ಶಿರಾ ಪಬ್ಲಿಕ್ ನ್ಯೂಸ್ಗೆ ಸ್ವಾಗತ. ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನವನ್ನು ಇತಿಹಾಸದ ಪುಟಗಳಲ್ಲಿ ದಾಖಲಿಸುವಂತಹ ಐತಿಹಾಸಿಕ ದಿನ ಸೆಪ್ಟೆಂಬರ್ ಹದಿನೈದು ಆಗಲಿದ್ದು, ಗ್ರಾಮ ಪಂಚಾಯತ್ ಸದಸ್ಯರು, ಸಂಘ ಸಂಸ್ಥೆಗಳ ಪ್ರತಿನಿಧಿಗಳು, ಸಾರ್ವಜನಿಕರು, ವಿದ್ಯಾರ್ಥಿಗಳು, ರೈತರು ಸೇರಿದಂತೆ ಎಲ್ಲರೂ ಒಗ್ಗೂಡಿ ಶಿರಾ ತಾಲೂಕಿನ ತಾವರೆಕೆರೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಉಜ್ಜನಕುಂಟೆಯಿಂದ ಶಿರಾ ತಾಲೂಕಿನ ಗಡಿಭಾಗವಾದ ಸಿಬಿವರೆಗೂ ಮಾನವ ಸರಪಳಿ ನಿರ್ಮಾಣ ಮಾಡುವ ಮೂಲಕ ನಮ್ಮ ದೇಶದ ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಮೆರುಗು ನೀಡೋಣ. ಈ ನಿಟ್ಟಿನಲ್ಲಿ ಎಲ್ಲರೂ ಸಹಕರಿಸಿ ಎಂದು ತಾಲೂಕ್ ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿಯಾದ ಹರೀಶ್ ಹೇಳಿದರು. ಶಿರಾ ತಾಲೂಕಿನ ತಾವರೆಕೆರೆ ಗ್ರಾಮದ ಗ್ರಾಮ ಪಂಚಾಯಿತಿಯಲ್ಲಿ ಇಂದು ನಡೆದ ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನ ಕಾರ್ಯಕ್ರಮದ ಪೂರ್ವಭಾವಿ ಸಭೆಯಲ್ಲಿ ಪಾಲ್ಗೊಂಡು ಮಾತನಾಡಿದರು. ಪ್ರಜಾಪ್ರಭುತ್ವ ದಿನ ಆಚರಣೆ ಪ್ರತಿಯೊಬ್ಬರ ಜವಾಬ್ದಾರಿಯಾಗಿದ್ದು, ಮಾನವ ಸರಪಳಿ ನಿರ್ಮಾಣ ಮಾಡಿ ವಿಶ್ವ ದಾಖಲೆ ಮಾಡಿ ನಮ್ಮ ದೇಶದ ಪ್ರಜಾಪ್ರಭುತ್ವದ ಒಗ್ಗಟ್ಟನ್ನು ಜಗತ್ತಿಗೆ ತೋರಿಸುವ ಸಂಕಲ್ಪಕ್ಕೆ ಎಲ್ಲರೂ ಕೈಜೋಡಿಸಬೇಕು ಎಂದರು. ತಾವರೆಕೆರೆ ಗ್ರಾಮ ಪಂಚಾಯಿತಿಯ ಪಿಡಿಒ ಆರ್ ನಾಗರಾಜ್ ಮಾತನಾಡಿ, ತುಮಕೂರು ಜಿಲ್ಲೆಗೆ ಮಾನವ ಸರಪಳಿ ತಾವರೆಕೆರೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಉಜ್ಜನಕುಂಟೆಯಿಂದಲೇ ಮುಂದುವರಿಯಲಿದ್ದು, ಸೆಪ್ಟೆಂಬರ್ ಹದಿನೈದು ಭಾನುವಾರ ಬೆಳಿಗ್ಗೆ ಎಂಟು ಗಂಟೆಗೆ ಎಲ್ಲರೂ ಉಜ್ಜನಕುಂಟೆಯಿಂದ ಮಾನವ ಸರಪಳಿ ನಿರ್ಮಾಣ ಮಾಡುವಂತಹ ಐತಿಹಾಸಿಕ ದಿನಕ್ಕೆ ಸಾಕ್ಷಿಯಾಗೋಣ. ತಾವರೆಕೆರೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ಗ್ರಾಮ ಪಂಚಾಯಿತಿ ಶಾಲೆಗಳ ಆಯಾ ವ್ಯಾಪ್ತಿಯಲ್ಲಿ ಬರುವ ಗ್ರಾಮ ಪಂಚಾಯಿತಿಯ ಶಾಲೆಗಳ ವಿದ್ಯಾರ್ಥಿಗಳು, ರೈತರು ಸಹಕಾರ ನೀಡಿ ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನ ಯಶಸ್ವಿಗೊಳಿಸಬೇಕು ಎಂದರು. ಈ ಸಂದರ್ಭದಲ್ಲಿ ತಾವರೆಕೆರೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಕವಿತಾ, ಉಪಾಧ್ಯಕ್ಷ ತಿಮ್ಮಣ್ಣ, ಪಿಎಸ್ಐ ಚಂದ್ರಶೇಖರ್, ಗ್ರಾಮ ಪಂಚಾಯಿತಿ ಸದಸ್ಯರಾದ ಶ್ರೀನಿವಾಸ್, ತಿಮ್ಮಣ್ಣ, ಶಿವು, ಸ್ನೇಹಪ್ರಿಯ, ಶಿವಕುಮಾರ್ ನಾಯಕ್, ಲಕ್ಷ್ಮೀದೇವಿ, ಪ್ರಾಂಶುಪಾಲರಾದ ಹನುಮಂತರಾಯಪ್ಪ, ಮುಖಂಡ ಕೆಟಿ ಕೃಷ್ಣಪ್ಪ, ದಲಿತ ಮುಖಂಡರಾದ ನಾಗರಾಜು, ಮುಖ್ಯ ಶಿಕ್ಷಕ ತಿಪ್ಪೇಸ್ವಾಮಿ, ಕಾರ್ಯದರ್ಶಿ ಸೌಹಾರ್ದ ಗಂಗಣ್ಣ ಸೇರಿದಂತೆ ವಿವಿಧ ಸಂಘ ಸಂಸ್ಥೆಗಳ ಪ್ರತಿನಿಧಿಗಳು, ಶಿಕ್ಷಕರು ಉಪಸ್ಥಿತರಿದ್ದರು.
ಯಾಕೆ ಈಗ ಸೆಪ್ಟೆಂಬರ್ ಹದಿನೈದು ಭಾನುವಾರ ಈ ದಿನವನ್ನು ನಾವು ಇಷ್ಟು ವಿಶೇಷವಾಗಿ ಒಂದು ಎಕ್ಸ್ಟ್ರಾ ಕಾಳಜಿ ತೋರಿಸಿ ಆಚರಣೆ ಮಾಡಬೇಕು ಅಂತ ನಾವಿಷ್ಟೆಲ್ಲ ಒಂದು ಪ್ರಿಲಿಮಿನರಿ ಮೀಟಿಂಗ್ ಮಾಡ್ತಾ, ಯಾವ ರೀತಿ ನಾವು ಒಂದು ನಮ್ಮ ಒಂದು ನಿಲುವನ್ನು, ನಮ್ಮ ಒಂದು ಒಂದು ಸಾಲಿಡಾಗಿ ನಾವು ಪ್ರಜಾಪ್ರಭುತ್ವದ ಮೌಲ್ಯಗಳನ್ನ ಎತ್ತಿಡಲಿಕ್ಕೆ ನಾವು ಯಾವತ್ತೂ ಅದಕ್ಕೆ ಕಟಿಬದ್ಧರಾಗಿರ್ತೇವೆ ಅನ್ನೋ ಒಂದು ವಿಚಾರವನ್ನು ನಾವು ಯಾವ ರೀತಿ ಆವತ್ತು ನಾವಲ್ಲಿ ಪ್ರಸ್ತುತಪಡಿಸ್ತೀವಿ ಎಲ್ಲರೊಟ್ಟಿಗೆ. ಅಂದರೆ ಈಗ ನಮ್ಮ ಪಿ ಡಿ ಒ ಅವ್ರು ಮಾತಾಡ್ತಾ ಹೇಳಿದ್ರು, ಬೀದರಿಂದ ಚಾಮರಾಜನಗರದವರೆಗೆ. ಬೀದರೇ ಯಾಕೆ, ಅಲ್ಲಿಂದನೇ ಯಾಕೆ ಅಂದರೆ ತಮಗೆಲ್ಲ ಗೊತ್ತಿದೆ, ಪ್ರಪ್ರಥಮ ಸಂಸತ್ ಯಾವುದಪ್ಪ ಅಂದರೆ, ಮೊಟ್ಟ ಮೊದಲನೇ ಪಾರ್ಲಿಮೆಂಟ್ ಯಾವುದಪ್ಪ ಅಂದರೆ ಹನ್ನೆರಡನೇ ಶತಮಾನದಲ್ಲಿ ಅನುಭವ ಮಂಟಪ ಏನು ಮಾಡಿದರು ನಮ್ಮ ವಚನಕಾರರು, ಅಕ್ಕಮಹಾದೇವಿ, ಅಲ್ಲಮಪ್ರಭು, ಬಸವಣ್ಣವರು ಎಲ್ಲರನ್ನೂ ಒಳಗೊಂಡಂತೆ ಅನುಭವ ಮಂಟಪ ಅಂತ ಏನು ನಾವು ಕರಿತೀವಿ, that was the world's first ಪಾರ್ಲಿಮೆಂಟ್ ಈ ಜಗತ್ತಿನ ಮೊಟ್ಟ ಮೊದಲನೇ ಸಂಸತ್ತು ಅಂತ ನಾವು ಅದನ್ನ ಕನ್ಸಿಡರ್ ಮಾಡ್ತೀವಿ. ಅಲ್ಲಿ ಬೀದರಿಂದ ನಾವು ಆ ರೀಸನ್ಗೆ ನಾವು ಅನುಭವ ಮಂಟಪದಿಂದ ಶುರು ಮಾಡಿ ಅಲ್ಲಿಂದ ಚಾಮರಾಜನಗರ ನಮ್ಮ ದಕ್ಷಿಣದ ತುದಿ, ಉತ್ತರದ ತುದಿ, ಕರ್ನಾಟಕದ ಉತ್ತರ ತುದಿಯಿಂದ ದಕ್ಷಿಣ ತುದಿವರೆಗೆ ಏಕಕಾಲಕ್ಕೆ ಬೆಳಗ್ಗೆ ಎಂಟೂವರೆ ಸಮಯಕ್ಕೆ ಏಕಕಾಲಕ್ಕೆ ನಾವು ಒಬ್ಬರ ಕೈ ಒಬ್ಬರು ಹಿಡಿದು ಈ ರೀತಿ ನಿಂತಿರ್ತೀವಿ. ಇದು ಸರ್ಕಾರದ ವಿಷನ್. ಇದು ಒಂದೇ ಬಾರಿಗೆ ಅದೆಷ್ಟು ಲಕ್ಷ ಜನ ನಾವು ಅಲ್ಲಿಂದ ಇಲ್ಲಿಗೆ ನಿಂತರೆ ಒಟ್ಟಿಗೆ ನಾವು ಕೈ ಕೈ ಹಿಡಿದು ನಿಂತಿರ್ತೀವಿ. ಆ ರೀತಿ ಮಾನವ ಸರಪಳಿ ಆಗಬೇಕು ಅಂತ. ಸೊ ನಾವು ಒಬ್ಬ ಮನುಷ್ಯ ಹಿಂಗಂದ್ರೆ ನಾವು ಒಂದು ಮೀಟ್ರ್ ಕವರ್ ಮಾಡ್ತೀವಿ. So if you have to hold hands, ನಾವು ಕೈ ಕೈ ಹಿಡಿದು ನಿಲ್ಲಬೇಕು ಅಂದರೆ ಒಂದು ಕಿಲೋಮೀಟ್ರಿಗೆ ಒಂದು ಸಾವಿರ ಜನ ಬೇಕು ನಮಗೆ. ಒಂದು ಮೀಟ್ರಿಗೆ ಒಬ್ಬ ವ್ಯಕ್ತಿಯಂತೆ ಒಂದು ಕಿಲೋಮೀಟ್ರಿಗೆ ಒಂದು ಸಾವಿರ ಜನ ಬೇಕು. ಈಗ ನಮ್ಮಲ್ಲಿ ತುಮಕೂರು ನಮ್ಮ ಬಾರ್ಡ್ರ್ ಶುರುವಾಗೋದು ಇಲ್ಲಿ ನಮ್ಮ ತಾವ ತಾವರೆಕೆರೆ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಉಜ್ಜನಕುಂಟೆ ಗ್ರಾಮದಲ್ಲಿ. ಅಲ್ಲಿಂದ ಶುರುವಾದರೆ ಎಂಡ್ ಆಗೋದು ಸಿ ಬಿ ದೇವಸ್ಥಾನದ ಹತ್ರ, ನರಸಿಂಹಸ್ವಾಮಿ ದೇವಸ್ಥಾನದ ಹತ್ರ.
ಕರ್ನಾಟಕ ರಾಜ್ಯದ ಉತ್ತರದ ತುತ್ತ ತುದಿ ಬೀದರ್ನಿಂದ ಹಿಡಿದು ದಕ್ಷಿಣದ ತುತ್ತ ತುದಿ ಚಾಮರಾಜನಗರದವರೆಗೆ ಸಂಪೂರ್ಣವಾಗಿ ಮಾನವ ಸರಪಳಿಯನ್ನು ಏಕಕಾಲದಲ್ಲಿ ನಿರ್ಮಿಸಿ ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನವನ್ನು ಆಚರಣೆ ಮಾಡ್ತಕ್ಕಂಥ ಒಂದು ಸಂದೇಶ, ಆದೇಶ ಸರ್ಕಾರದಿಂದ ಬಂದಿದೆ. ಆ ನಿಟ್ಟಿನಲ್ಲಿ ಇದು ಒಂದು ಸರ್ಕಾರದ ಕಾರ್ಯಕ್ರಮವಾಗಿದೆ, ಸಾರ್ವಜನಿಕ ಕಾರ್ಯಕ್ರಮವಾಗಿ ಎಲ್ಲ ಸಾರ್ವಜನಿಕರು ಇದರಲ್ಲಿ ಭಾಗವಹಿಸಿ ಈ ಒಂದು ಪ್ರಜಾಪ್ರಭುತ್ವವನ್ನು ಮತ್ತಷ್ಟು ಗಟ್ಟಿಗೊಳಿಸ್ತಕ್ಕಂಥ, ಪ್ರಜಾಪ್ರಭುತ್ವವನ್ನು ಮತ್ತಷ್ಟು ಎತ್ತರಕ್ಕೆ ಬೆಳೆಸ್ತಕ್ಕಂಥ ಕೆಲಸವನ್ನು ಮಾಡಲಿಕ್ಕೆ ಒಂದು ಸಂದೇಶವನ್ನು ನೀಡಲಿಕ್ಕೆ ಒಂದು ಅವಕಾಶ ಆಗಿದೆ. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಏನು ಇಲ್ಲಿ ಅಫಿಷಿಯಲ್ ಮಷಿನರಿ ಏನಿದ್ದೀವಿ, ನಾವೆಲ್ಲ ಅಧಿಕಾರಿಗಳು, ಹಾಗೆ ಏನು ಸಾರ್ವಜನಿಕ ಬಂಧುಗಳಿದ್ದೀರಿ, ತಾವ ನಾವೆಲ್ಲರೂ ಕೂಡ ಇದರಲ್ಲಿ ಭಾಗವಹಿಸಬೇಕು ಮತ್ತು ಆ ಭಾಗವಹಿಸಿ ಆ ದಿನ ಒಂದು ಒಳ್ಳೆಯ ಸಂದೇಶವನ್ನು ನಾವು ಈ ಜಗತ್ತಿಗೆ ನೀಡಬೇಕು ಅಂತಕ್ಕಂಥ ಒಂದು ಮನವಿಯನ್ನು ಮಾಡ್ಕೊಳ್ತಾ ಈ ಬಗ್ಗೆ ತಮಗೆಲ್ಲರೂ ಕೂಡ ಹಲವಾರು ವಿಚಾರಗಳನ್ನು ತಿಳಿಸಲಿಕ್ಕೆ ನಮ್ಮ ಸಾಹೇಬರು ಕೂಡ ಇವತ್ತು ಇದು ಪ್ರಥಮ ನಾವು ಸಭೆ ಮಾಡ್ತಿದ್ದೀವಿ ತಾಲೂಕಲ್ಲಿ. ಯಾಕೆ ಅಂದರೆ ನಮ್ಮ ತಾಲೂಕಿನಲ್ಲಿ ಅಥವಾ ನಮ್ಮ ಜಿಲ್ಲೆಯಲ್ಲಿ ಈ ಒಂದು ಏನು ಸರಪಳಿ ಆರಂಭ ಆಗೋದು ತಾವರೆಕೆರೆ ಗ್ರಾಮ ಪಂಚಾಯಿತಿಯ ಉಜ್ಜನಕುಂಟೆ ಗ್ರಾಮದಿಂದ. ಆ ನಿಟ್ಟಿನಲ್ಲಿ ನಾವಿಲ್ಲಿ ಪ್ರಥಮವಾಗಿ ನಾವೇ ಈ ಒಂದು ಜಿಲ್ಲೆಗೆ ನಾವು ಅದನ್ನು ಸ್ವಾಗತ ಮಾಡೋದ್ರಿಂದ ನಾವೆಲ್ಲರೂ ಕೂಡ ಹೆಚ್ಚಿನದಾಗಿ ಭಾಗವಹಿಸಿ ಬಹಳ ಉತ್ಸಾಹದಿಂದ ಭಾಗವಹಿಸಿ ಇದೊಂದು ಯಾವುದೋ ಸರ್ಕಾರದ ಕಾರ್ಯಕ್ರಮವಾದ ಒಂದು ನಮ್ಮ ವೈಯಕ್ತಿಕ ಮನೆಯ ಸಂಭ್ರಮದ ಹಬ್ಬದಂತೆ ಇರಬೇಕು. ನಮ್ಮದೇ ಹಬ್ಬ ಇದು. ಬನ್ನಿ ಲಕ್ಷ್ಮಣ, ಬನ್ನಿ ಬನ್ನಿ, ಹಬ್ಬದಂತೆ ಇರಬೇಕು ಅನ್ನೋ ಒಂದು ರೀತಿಯಲ್ಲಿ ಆಚರಣೆ ಮಾಡಬೇಕು. ತಾವೆಲ್ಲರೂ ಕೂಡ ಸಹಕಾರ ನೀಡಬೇಕು. ಸರ್, ಈಗಾಗಲೇ ನಮ್ಮ ಕಾಲೇಜಲ್ಲಿ ಒಂದು ಮುನ್ನೂರು ವಿದ್ಯಾರ್ಥಿಗಳಿದ್ದಾರೆ ಸರ್. ಪಿ ಯು ಕಾಲೇಜ್ ಇದೆ. ಹೈಸ್ಕೂಲಲ್ಲಿ ಒಂದು ನೂರು ಮಕ್ಕಳಿದ್ದಾರೆ ಸರ್. ಒಂದು ಶಾಲೆ ಇದೆ, ಇನ್ನೊಂದು ಹೈಸ್ಕೂಲ್ ಇದೆ ಸರ್. ಅವ್ರ ಟೀಚರಿಗೆ ನಾನು ಮಾತಾಡ್ತೀನಿ, ಭೂತಪ್ಪನ ಗುಡಿ ಅಂತ. ಅಲ್ಲೊಂದು ನೂರು ಇರಬೇಕಲ್ವ ಸರ್?
ಮುತ್ತಪ್ಪನಗುಡಿ ಶಾಲೆಯಲ್ಲಿ ಹೈಸ್ಕೂಲ್ ಮಕ್ಕಳು ನೂರು ಜನ ಇದ್ದಾರೆ ಸರ್. ಒಟ್ಟು ನಮ್ಗೆ ಐನೂರು ಜನ ಇವ್ರು ಸಿಗ್ತಾರೆ ಸರ್. ಅದರೊಟ್ಟಿಗೆ ಸ್ಟೂಡೆಂಟ್ ಸಿಗ್ತಾರೆ ಸರ್. ಅದರೊಟ್ಟಿಗೆ ನಮಗಿಲ್ಲಿ ಎನ್ ಆರ್ ಎಲ್ ಎಮ್ ತಂಡ ಇದೆ ಸರ್, ಅದು ಒಂದು ಒಳ್ಳೆ ತಂಡ ಇದೆ ಸರ್. ಅಲ್ಲಿಂದಲೂ ಕೂಡ ನಾವು ಒಂದು ಐನೂರು ಜನ ಎಕ್ಸ್ಪೆಕ್ಟ್ ಮಾಡ್ಬೋದು ಸರ್. ಆನಂತರ ನಮ್ಮ ಇಲ್ಲಿ ನಮ್ಮ.
ಪ್ರಜಾಪ್ರಭುತ್ವ ಏನು ಅಂತಂದೇಳಿ ಅಂತ, ಪ್ರಜಾಪ್ರಭುತ್ವ ನಮ್ಮಂಥ ಒಂದು ನೂರ ನಲವತ್ತು ಕೋಟಿ ಜನಸಂಖ್ಯೆ ಇರುವಂಥ ಒಂದು ದೇಶದಲ್ಲಿ ಪ್ರಜಾಪ್ರಭುತ್ವವನ್ನು ಇಟ್ಕೊಂಡು ಸ್ವತಂತ್ರಕ್ಕೋಸ್ಕರ ಹೋರಾಟ ಮಾಡಿ ಸ್ವತಂತ್ರವನ್ನು ತಂದುಕೊಟ್ಟು, ಅದರಲ್ಲೂ ಪ್ರಜಾಪ್ರಭುತ್ವನೇ ನಮ್ಮ ರಾಷ್ಟ್ರಕ್ಕೆ ಇರಲಿ ಅನ್ನೋದನ್ನು ಏನು ನಮ್ಮ ಹೋರಾಟಗಾರರು ನಮಗೋಸ್ಕರ ಬಿಟ್ಟು ಹೋಗಿದ್ದಾರೆ, ಅದನ್ನು ಉಳಿಸುವಂಥದ್ದು, ಬೆಳೆಸುವಂಥದ್ದು ಮತ್ತು ಮುಂದಿನ ಪೀಳಿಗೆಗೆ ಅದನ್ನು ತೋರಿಸ್ಕೊಡುವಂಥ ಒಂದು ಈ ಕಾರ್ಯಕ್ರಮ. ಹಾಗಾಗಿ ನಮ್ಮ ಜಿಲ್ಲೆ ಈ ಉಜ್ಜನಕುಂಟೆ ಬಾರ್ಡ್ರಿಂದ ಸ್ಟಾರ್ಟಾಗಿ ತುಮಕೂರು ಬೆಂಗಳೂರು ಬಾರ್ಡ್ವರೆಗೂ ಎಂಡಾಗುತ್ತೆ. ಅಲ್ಲಿಗೆ ತೊಂಬತ್ತು ಕಿಲೋಮೀಟ್ರು ಮಾನವ ಸರಪಳಿಯನ್ನು ಮಾಡಬೇಕು ಅನ್ನೋದು ಒಂದು ಅತಿ ದೊಡ್ಡ ಒಂದು ಕಾರ್ಯಕ್ರಮ ಹಾಗೂ ತುಂಬ ವಿಶೇಷವಾದ ವಿಶಿಷ್ಟವಾದ ಕಾರ್ಯಕ್ರಮ. ಹೀಗಾಗಿ ಒಂದು ಪೂರ್ವಭಾವಿ ಸಭೆಯನ್ನು ಕರೆದಿದ್ದಾರೆ. ದಯವಿಟ್ಟು ಪ್ರತಿಯೊಬ್ಬರು ನೀವೇನು ಇಲ್ಲಿ ಬಂದಿದ್ದೀರಿ, ಒಂದು ಐವತ್ತು ಜನ ಇದ್ದೀರಿ, ಬರೀ ಐದೈದು ಜನನ ನೀವು ಕರ್ಕೊಂಬಂದರೂ ಕೂಡ ಸಾಕಷ್ಟು ಜನಸಂಖ್ಯೆ ನಮ್ಮಲ್ಲಾಗತ್ತೆ. ಆಮೇಲೆ ಹೆಚ್ಚಿನದಾಗಿ ಇದು ಎನ್ ಎಚ್ ಫೋರ್ ನಿಮಗೆ ಗೊತ್ತು, ನನಗಿಂತ ಮುಂಚಿತವಾಗಿ ನಿಮಗೆ ಗೊತ್ತು, ರಾಷ್ಟ್ರೀಯ ಹೆದ್ದಾರಿ ಇರೋದ್ರಿಂದ ಮತ್ತು ಮೂರು ಲೇನ್ ಇರೋದ್ರಿಂದ ವೆಹಿಕಲ್ಗಳು ಜಾಸ್ತಿ ಇರ್ತದೆ. ಮಾನವ ಸರಪಳಿಯನ್ನು ನಾವು ಮಾಡಬೇಕಾದಾಗ ನಾವು ಏನು ಇನ್ಸ್ಟ್ರಕ್ಷನ್ ಕೊಡ್ತೀವಿ ಅಥವಾ ಅಲ್ಲಿ ಯಾವ ರೀತಿ ನೀವು ಸೇಫ್ಟಿ ತಗೋಬೇಕು, ಯಾವ ರೀತಿ ನೀವು ಈ ರಸ್ತೆಯಲ್ಲಿ ನೀವು ಏನೇನು ಕ್ರಮಗಳನ್ನು ಅನುಸರಿಸಬೇಕು ಅನ್ನೋದನ್ನು ನಾವು ನಿಮ್ಮೆಲ್ಲರಿಗೂ ಕುರಿತು ಆ ಸಮಯದಲ್ಲೇ ಹೇಳ್ತೀವಿ. ಅದನ್ನೆಲ್ಲ ದಯವಿಟ್ಟು ನೀವು ಪ್ರಚಾರ ಮಾಡಿ. ಆದಷ್ಟು ಮಕ್ಕಳುಗಳನ್ನು, ಮಕ್ಕಳು ಅವಾಯ್ಡ್ ಮಾಡಿದ್ರೆ ಸರ್ ಅಥವಾ ಶಾಲೆ high school high school and above ತೀರಾ ಸಣ್ಣ ಮಕ್ಕಳುಗಳನ್ನು ದಯವಿಟ್ಟು ಕರ್ಕೊಂಬರಬೇಡಿ. ಯಾಕೆ ಅಂತಂದರೆ ಇದು ಅತಿ ಹೆಚ್ಚು ವಾಹನಗಳು ಸಂಚಾರ ಮಾಡೋದ್ರಿಂದ ಭಾಳ ಕಷ್ಟ ಆಗುತ್ತೆ ಇಲ್ಲಿ ಅವ್ರನ್ನ ಮೇಂಟೈನ್ ಮಾಡೋದು. ಹಾಗಾಗಿ ಆ ಥರದ್ದು ಏನಾದರೂ ನೀವು ಬಂದರೆ ಮನೆಯಲ್ಲೇ ಮಕ್ಕಳನ್ನು ಬಿಟ್ಟು ಬನ್ನಿ. ಏನು ಮುನ್ನೆಚ್ಚ ಮುನ್ನೆಚ್ಚರಿಕೆ ಕ್ರಮಗಳು ಏನೇನಿದೆ, ನಾವು ಏನು ಹೇಳ್ತೀವಿ, ದಯವಿಟ್ಟು ಅದನ್ನು ಫಾಲೋ ಮಾಡಿ. ಯಾಕೆ ಅಂತಂದರೆ ಮಾನವ ಸರಪಳಿ ಅಂದರೆ ಏನು ಸುಮ್ಮನೆ ಅಲ್ಲ.